Welcome back. S ನೋಡಿ, ಚಿಂತಾಮಣಿಗೂ ಭಾರತ ಬಂದ್ ಬಿಸಿ ತಟ್ಟಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕರ ವಿರೋಧಿ ನೀತಿಗಳ ವಿರುದ್ಧ ಪ್ರೊಟೆಸ್ಟ್ ಅನ್ನು ಮಾಡಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗಿತ್ತು. ಅಂದ್ರೆ ವಿವಿಧ ಬೇಡಿಕೆಗಳ ಬಗ್ಗೆ ಆಶಾ ಕಾರ್ಯಕರ್ತರು ಪ್ರತಿಭಟನೆ ಮಾಡಲಾಗಿತ್ತು. ಕೇಂದ್ರ ಸರ್ಕಾರ ವೇತನ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ. ಕನಿಷ್ಠ ವೇತನ ಹತ್ತು ಸಾವಿರ ನಿಗದಿ ಮಾಡಿದ್ರು, ಆದ್ರೆ ಆದೇಶವನ್ನ ಜಾರಿ ಮಾಡಿರ್ಲಿಲ್ಲ. ಕಾಯಂ ನೇಮಕಾತಿ ಮಾಡಿ ಆದೇಶವನ್ನ ಹೊರಡಿಸಬೇಕು ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಆಶಾ ಕಾರ್ಯಕರ್ತರ ತಾಲೂಕು ಯೂನಿಯನ್ ಅಧ್ಯಕ್ಷೆ ಲಕ್ಷ್ಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ಕೇಂದ್ರ ಸರ್ಕಾರ ವೇತನ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಇವತ್ತು ಆಶಾ ಕಾರ್ಯಕರ್ತರು ಪ್ರೊಟೆಸ್ಟ್ ಮಾಡಿದ್ದಾರೆ ಬೀದಿಗಿಳಿದು. ಕನಿಷ್ಠ ವೇತನ ಹತ್ತು ಸಾವಿರ ನಿಗದಿ ಮಾಡಿದ್ರು, ಆದ್ರೆ ಆ ಆದೇಶವನ್ನ ಜಾರಿ ಮಾಡಿಲ್ಲ. ಕಾಯಂ ನೇಮಕಾತಿ ಮಾಡಿ ಆದೇಶವನ್ನ ಹೊರಡಿಸಬೇಕು ಅಂತ ಹೇಳಿ ಇವತ್ತು ಎಲ್ಲರೂ ಸೇರ್ಕೊಂಡು ಪ್ರೊಟೆಸ್ಟ್ ಮಾಡಿದ್ದಾರೆ. ಆಶಾ ಕಾರ್ಯಕರ್ತರ ತಾಲೂಕು ಯೂನಿಯನ್ ಅಧ್ಯಕ್ಷೆಯಾದಂತಹ ಲಕ್ಷ್ಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸರ್, ನನ್ನ ಹೆಸರು ಲಕ್ಷ್ಮಿ, ನಾನು ಆಶಾ ತಾಲೂಕು ಯೂನಿಯನ್ ಅಧ್ಯಕ್ಷರು. ಇವತ್ತು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಏನ್ ನಡೀತಾ ಇದೆ ಇಡೀ ಆಲ್ ಇಂಡಿಯಾ ಇದರಲ್ಲಿ, ಆ ಸ್ಕೀಮ್ ವರ್ಕ್ಸ್ ಆಶಾ ಅಂಗನವಾಡಿ ಬಿಸಿ ಊಟ ವರ್ಕರ್ಸ್ನ ಏನು ಕಾರ್ಮಿಕರಂತ ಪರಿಗಣಿಸಿ ಸ್ಕೀಮ್ ವರ್ಕರ್ಸ್ ಇಂದ ತೆಗೆದು ನಮ್ಮನ್ನ ಕಾಯಂ ಮಾಡಿಸ್ಬೇಕು. ಮತ್ತೆ ನಮ್ದೇನು ಕನಿಷ್ಠ ವೇತನ ಹತ್ತು ಸಾವಿರ ಜಾರಿ ಮಾಡ್ತೀವಿ ಅಂತ ಮೊನ್ನೆ ನಾವು ಸ್ಟ್ರೈಕ್ ಕೂತಿದ್ದಾಗ ಹತ್ತು ಸಾವಿರ ಜಾರಿಗೆ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಈ ಕೂಡಲೇ ಅದನ್ನ ಇದುವರೆಗೂ ಆದೇಶ ನಮ್ಗೆ ಹೊರಡಿಸಿಲ್ಲ. ಅದನ್ನ ಈ ಕೂಡಲೇ ಆದೇಶ ಹೊರಡಿಸ್ಬೇಕು ನಮ್ಗೆ. ಮತ್ತೆ ಸಾವಿರ ರೂಪಾಯಿ ಹೆಚ್ಚಳ ಮಾಡಿದೀವಿ ಅಂತ ಎಲ್ಲ ಎಲ್ಲ ಕಡೆನೂ ನ್ಯೂಸ್ ಆಯ್ತು. ಅದು ಇದುವರೆಗೂ ಕೂಡ ಆ ಅಮೌಂಟ್ ಕೂಡ ನಮ್ಗೆ ಇದುವರೆಗೂ ಬಂದಿಲ್ಲ. ಮತ್ತೆ ಅದು ನಮ್ಗೆ ಏನು ಸ್ಕೀಮ್ ವರ್ಕರ್ಸ್ ಅಂತ ಏನಿದೆ ಆ ಸ್ಕೀಮ್ ವರ್ಕರ್ಸ್ ಇಂದ ನಮ್ಮನ್ನ ತೆಗಿಬೇಕು. ನಮ್ಗೆ ಕನಿಷ್ಠ ವೇತನ ಏನು ಹತ್ತು ಸಾವಿರ ಅದನ್ನ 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 ನಮ್ಗೆ ಕನಿಷ್ಠ ವೇತನ ಜಾರಿ ಮಾಡಿರೋದನ್ನ ಅದನ್ನ ಈ ಕೂಡಲೇ ಆದೇಶ ಕೊಟ್ರೆ ಚೆನ್ನಾಗಿರುತ್ತೆ ಸರ್. ನಮ್ಗೆ ನಮ್ಗೆ ಏನದು ದುಡಿಮೆಗೆ ತಕ್ಕ ವೇತನ ಬೇಕು. ಕೆಲಸ ಹೆಚ್ಚಳ ಜಾಸ್ತಿ ಆಗ್ತಾ ಇದೆ, ಆದ್ರೆ ಸಂಬಳ ತೀರಾ ಕಡಿಮೆ ಬರ್ತಾ ಇದೆ. ಅದನ್ನು ಕೂಡ ನಮ್ಗೆ ಇದ್ ಮಾಡ್ಬೇಕು. ನಮ್ಗೆ ಏನು ಪೆನ್ಷನ್ ಇದೆಲ್ಲ ಇದುವರೆಗೂ ಏನು ಇಲ್ಲ. ಅದು ಆ ವೇತ ಅದನ್ನು ಕೂಡ ಕಾರ್ಮಿಕರಂತ ಪರಿಗಣಿಸಿದ್ರೆ ಅದ್ರ ಕೆಳಗಡೆ ನಮ್ಗೆ ಇದೆಲ್ಲ ಬರುತ್ತೆ ಅಂತ ನಾವು ಈ ಹೋರಾಟನ ಹಮ್ಮಿಕೊಂಡು, ಕೇಂದ್ರ ಸರ್ಕಾರದಲ್ಲಿ ನಾವು ಇದುವರೆಗೂ ಸೇರಿದಾಗ್ಲಿಂದ ನಮ್ಗೆ ಇದು ಇದುವರೆಗೂ ಯಾವುದೇ ರೀತಿ ಹೆಚ್ಚಳ ಮಾಡಿಲ್ಲ ಸರ್. ನಮ್ಗೆ ನಮ್ಗೆ ಹೆಚ್ಚಳ ಮಾಡಿ ಸುಮಾರು ಹತ್ತು ವರ್ಷ ಮೇಲೇನೆ ಆಗಿದೆ. ಅದನ್ನ ಕೇಂದ್ರ ಸರ್ಕಾರದಲ್ಲಿ ನಮ್ಗೆ ಈ ಪ್ರೋತ್ಸಾಹಧನ ಆಗಿರ್ಬೋದು, ಗೌರವಧನ ಆಗಿರ್ಬೋದು, ಕೇಂದ್ರ ಸರ್ಕಾರದಲ್ಲಿ ಹೆಚ್ಚಳ ಮಾಡಬೇಕು ಅಂತ ನಾವು ಈ ಮೂಲಕ ತಹಶೀಲ್ದಾರ್ಗೆ ಮನವಿ ಪತ್ರ ಕೊಟ್ಟು ನರೇಂದ್ರ ಮೋದಿ ಅವರಿಗೆ ತಲುಪಿಸೋದಕ್ಕೆ ಕೊಡ್ತಾ ಇದ್ದೀವಿ ಸರ್. ಆಯ್ತು ಸರ್, ನಾವು ಈ ಕೆಲಸಕ್ಕೆ ಜಾಯಿನ್ ಆಗಿ ಹದಿನೈದು ವರ್ಷದಿಂದ ಒಂದೇ ಬಾರಿ ನಮ್ಗೆ ಕೇಂದ್ರ ಸರ್ಕಾರದಿಂದ ಹೆಚ್ಚಳ ಅಂತ ಆಗಿರೋದು. ಇದುವರೆಗೂ ಕೇಂದ್ರ ಸರ್ಕಾರದಲ್ಲಿ ನಮ್ಗೆ ಗೌರವಧನ ಆಗಿರ್ಬೋದು, ಪ್ರೋತ್ಸಾಹಧನ ಆಗಿರ್ಬೋದು ಹೆಚ್ಚಳ ಮಾಡೇ ಇಲ್ಲ ಸರ್. ನಮ್ಗೆ ಅಲ್ಲಿ ಯಾವುದೇ ಒಂದು ಪೆನ್ಷನ್ ಆಗಿರ್ಬೋದು, ಇಲ್ಲ ನಾವೇ ಹುಷಾರ್ ತಪ್ಪಿದ್ರು ಕೂಡ ನಮ್ಗೆ ಅಲ್ಲಿ ನೋಡಕ್ಕೆ ಯಾರು ಇರೋದಿಲ್ಲ. ಆ ತರ ವ್ಯವಸ್ಥೆ ನಮ್ಗೆ ಇದುವರೆಗೂ ಏನು ಮಾಡಿಲ್ಲ ಸರ್. ನಮ್ಗೆ ಆರೋಗ್ಯ ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರನೇ ಆಗಿರ್ಬೋದು, ಎಷ್ಟೋ ಜನ ನಮ್ಮ ಆಶಾ ಕಾರ್ಯಕರ್ತೆಯರು ಮರಣ ಹೊಂದಿದ್ದಾರೆ. ಅವ್ರಿಗೂ ಕೂಡ ಬರೀ ಇಪ್ಪತ್ತು ಸಾವಿರ ಬರುತ್ತೆ ಅದು ಇಷ್ಟು ವರ್ಷ ಕೆಲಸ ಮಾಡಿರೋದಕ್ಕೆ. ಅದಕ್ಕೆ ಬಿಟ್ರೆ ಬೇರೆ ಏನು ಬರಲ್ಲ ಸರ್ ಅವ್ರಿಗೆ. ಅವ್ರಿಗೇನಾದ್ರೂ ಹುಷಾರಿಲ್ಲ ತಪ್ಪಿದ್ರೆ ಅವ್ರಿಗೆ ಕೆಲಸ ಬಿಟ್ಟು ಒಂದ್ ತಿಂಗಳು ಎರಡು ತಿಂಗಳು ಮನೇಲಿ ಇದಾರೆ ಅಂದ್ರೆ ಅವ್ರಿಗೆ ಆ ತಿಂಗಳು ಸಂಬಳನೂ ಇರೋದು ಇರೋದಿಲ್ಲ. ಇಷ್ಟೆಲ್ಲ ಕಷ್ಟಪಟ್ಟು ಇದ್ರ ಭಾಗವಾಗಿ ಎಲ್ಲ ಒಟ್ಟಿಗೆ ನಾವು ಅವ್ರಿಗೆ ಮನವಿ ಪತ್ರ ಸಲ್ಲಿಸ್ತಾ ಇದೀವಿ ಸರ್ ನಮ್ಮ ಬೇಡಿಕೆಗಳನ್ನ.